Anjal fish fry ಮಾಡುವುದು ಹೇಗೆ? ನಾವು ಇವತ್ತು ಒಂದು ಕೆ ಜಿ ಅಂಜಾಲ್ ಫಿಶನ್ನು ತೆಗೆದುಕೊಂಡಿದ್ದೇವೆ. ಮೀನನ್ನು ಚೆನ್ನಾಗಿ ವಾಶ್ ಮಾಡಿ ಈಗ ಅರ್ಧ ಗಂಟೆ ನೆನೆಸಿಟ್ಟ ಬ್ಯಾಡಿಗೆ ಮೆಣಸನ್ನು ತೆಗೆದುಕೊಳ್ಳಿ. ನಾವು ಮೆಣಸು ತುಂಬ ಹಾಕಿದ್ದೇವೆ. ಮಸಾಲ ಫ್ರಿಜ್ನಲ್ಲಿ ನಾಲ್ಕು ದಿನ ಇಡ್ಬೋದು. ಒಂದು ಕೆ ಜಿಗೆ ಹತ್ತು ಮೆಣಸು ಸಾಕು. ಕೊತ್ತಂಬರಿ ಬೀಜ ಎರಡು ಸ್ಪೂನ್, ಜೀರಿಗೆ ಅರ್ಧ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ಐದು ಎಸಳು ಬೆಳ್ಳುಳ್ಳಿ, ಬೇವು ಸೊಪ್ಪು ಸ್ವಲ್ಪ, ಹುಣಸೆ ಹುಳಿ ಎರಡು ಸ್ಪೂನ್ ಅಕ್ಕಿ ಪುಡಿ, ಇದು ಕ್ರಿಸ್ಪಿಯಾಗಿ ಮಾಡುತ್ತೆ, ಒಂದು ಸ್ಪೂನ್ ಕಾರ್ನ್ಫ್ಲವರ್, ಅರಶಿನ ಪುಡಿ ಅರ್ಧ ಸ್ಪೂನ್, ಎಲ್ಲವನ್ನ ಸೇರಿಸಿ ಮಿಕ್ಸ್ ಮಾಡಿ. ನಂತರ ಸ್ವಲ್ಪ ಎಣ್ಣೆ ಹಾಕಿ ಉಪ್ಪು ಹಾಗೂ ಹುಳಿ ಬೇಕಾದರೆ ಸೇರಿಸಬಹುದು. ಈಗ ಮಸಾಲೆ ರೆಡಿ. ಮೀನಿಗೆ ಚೆನ್ನಾಗಿ ಅಪ್ಲೈ ಮಾಡಿ ಒಂದು ಗಂಟೆ ಇಡಬೇಕು. ನಂತರ ತವಾ ತೆಗೆದುಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಒಂದೊಂದೇ ಮೀನು ಪೀಸನ್ನು ತವಕ್ಕೆ ಹಾಕಿ ನಿಧಾನ ಉರಿಯಲ್ಲಿ ಇಡಿ. ಈಗ ಇನ್ನೊಂದು ಸೈಡ್ ತಿರುಗಿಸಿ ಹಾಕಿ. ಕುಸಲಕ್ಕಿ ಅನ್ನ, ಮೀನು ಸಾರು, ಅಂಜಲ್ ಫ್ರೈ ಊಟ ಮಾಡುವುದೇ ಒಂದು ಚಂದ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. Thank you.